ನಮಸ್ಕಾರ. ಒಬ್ಬ ಸಂತರು ಟೊಮೆಟೊ ಹಣ್ಣಿನ ಮೂಲಕ ಬೋಧಿಸಿದ ಒಂದು ಕಥೆಯನ್ನು ಕೇಳುವ. ದ್ವೇಷದ ಭಾವನೆಗಳಿಂದ ನೆಮ್ಮದಿ ಹೇಗೆ ನಾಶವಾಗುತ್ತೆ ಎಂದು. ಒಂದು ಹಳ್ಳಿಯಲ್ಲಿ ಸಂತರೊಬ್ಬರು ವಾಸವಾಗಿದ್ದರು. ಆ ಹಳ್ಳಿಯ ಜನಗಳಲ್ಲಿ ಪರಸ್ಪರ ದ್ವೇಷ ತುಂಬಿಕೊಂಡಿತ್ತು. ಆಗಾಗ ಜಗಳವೂ ನಡೆಯುತ್ತಿತ್ತು. ಸಂತರು ಇದನ್ನು ಗಮನಿಸಿದ್ದರು. ಜನಗಳಲ್ಲಿರುವ ದ್ವೇಷ ಭಾವನೆಯನ್ನು ದೂರ ಮಾಡಿ ಪ್ರೀತಿಯಿಂದ ಇರುವಂತೆ ಮಾಡಬೇಕೆಂದು ಆಲೋಚಿಸಿದರು. ಪ್ರತಿದಿನ ಸಾಯಂಕಾಲ ಸಂತರು ಸತ್ಸಂಗ ನಡೆಸುತ್ತಿದ್ದರು. ಅದಕ್ಕೆ ಹಳ್ಳಿಯ ಜನರು ಬರುತ್ತಿದ್ದರು. ಒಂದು ದಿನ ಸಂತರು ತಮ್ಮ ಸತ್ಸಂಗದಲ್ಲಿ, ನಾಳೆ ದಿನ ನೀವು ಎಷ್ಟು ಜನರನ್ನು ದ್ವೇಷಿಸುತ್ತೀರೋ ಅಷ್ಟು ಟೊಮೆಟೊ ಹಣ್ಣುಗಳನ್ನು ಒಂದು ಚೀಲದಲ್ಲಿ ತನ್ನಿ ಎಂದು ಹೇಳಿದರು. ಮರುದಿನ ಬರುವಾಗ ಜನರು ಚೀಲದಲ್ಲಿ ಟೊಮೆಟೊ ಹಣ್ಣುಗಳನ್ನು ತಂದಿದ್ದರು. ಒಬ್ಬೊಬ್ಬನ ಬಳಿಯೂ ಒಂದು, ಎರಡು, ಮೂರು, ಐದರವರೆಗೂ ಹಣ್ಣುಗಳಿದ್ದವು. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಟೊಮೆಟೊ ಹಣ್ಣು ತರಲು ಏಕೆ ಹೇಳಿರಬಹುದು ಎಂಬ ಕುತೂಹಲವಿತ್ತು. ಸಂತರು ಜನರನ್ನು ಉದ್ದೇಶಿಸಿ, ಎಲ್ಲರೂ ತಂದಿರುವ ಹಣ್ಣುಗಳು ನಿಮ್ಮ ನಿಮ್ಮ ಚೀಲದಲ್ಲಿಯೇ ಇರಲಿ, ಪ್ರತಿದಿನ ಇವುಗಳನ್ನು ತರಬೇಕು, ಅಷ್ಟೆಲ್ಲ ನೀವು ಓಡಾಡುವಾಗಲೂ ಇವು ನಿಮ್ಮ ಜೊತೆಗೆ ಇರಬೇಕು ಎಂದು ಹೇಳಿ ಸತ್ಸಂಗ ಆರಂಭಿಸಿದರು. ಸತ್ಸಂಗ ಮುಗಿದ ಬಳಿಕ ಜನಗಳು ತಾವು ತಂದಿದ್ದ ಚೀಲಗಳ ಜೊತೆಗೆ ಹಿಂದಿರುಗಿದರು. ಸಂತರು ತಿಳಿಸಿದಂತೆ ಅವುಗಳನ್ನು ಹಿಡಿದುಕೊಂಡೇ ಓಡಾಡುತ್ತಾ ಇದ್ದರು. ಎರಡನೇ ದಿನ ಸತ್ಸಂಗಕ್ಕಾಗಿ ಬಂದಾಗ ಹಿಂದಿನ ದಿನದ ಉತ್ಸಾಹ ಇರಲಿಲ್ಲ. ಸಂತರ ಬಳಿ, ಸ್ವಾಮಿ, ಹೋದಲ್ಲೆಲ್ಲ ಟೊಮೆಟೊ ಹಿಡ್ಕೊಂಡು ಓಡಾಡೋದು ತುಂಬ ಕಷ್ಟ, ಇದರಿಂದ ಮನಸ್ಸಿಗೆ ತುಂಬ ಬೇಸರವೂ ಆಗಿದೆ ಎಂದು ತಮ್ಮ ಅಳಲನ್ನು ಹೇಳಿಕೊಂಡರು. ಸಂತರು ಸುಮ್ಮನೆ ನಕ್ಕು ಸತ್ಸಂಗ ಆರಂಭಿಸಿದರು. ಕೊನೆಯಲ್ಲಿ, ನಾಳೆಯೂ ನಿಮ್ಮ ನಿಮ್ಮ ಟೊಮೆಟೊ ಚೀಲ ತರಲು ಮರೆಯಬೇಡಿ ಎಂದು ಹೇಳಿದರು. ಮೂರನೇ ದಿನ ಬಂದಾಗ ಜನಗಳ ದೂರು ದೊಡ್ಡದಾಗಿತ್ತು. ಕೆಲವರು ಟೊಮೆಟೊಗಳು ಒಡೆದಿವೆ ಎಂದರು, ಮತ್ತೆ ಕೆಲವರು ವಾಸನೆ ಬರುತ್ತಿದೆ ಎಂದರು. ಸಂತರು ಎಲ್ಲರ ಮಾತನ್ನೂ ಕೇಳಿಸಿಕೊಂಡರು. ಏನೂ ಹೇಳದೆ ಸತ್ಸಂಗದ ಕೊನೆಯಲ್ಲಿ ನಾಳೆ ಚೀಲ ತರಲು ನೆನಪಿರಲಿ ಎಂದರು. ನಾಲ್ಕನೇ ದಿನ ಬರುವಾಗ ಎಲ್ಲರ ಮನಸ್ಸಿನಲ್ಲಿ ಈ ಟೊಮೆಟೊ ಚೀಲ ಎಸೆದರೆ ಸಾಕು ಎಂಬ ಭಾವನೆ ತುಂಬಿಕೊಂಡಿತ್ತು. ಆದರೆ ಸಂತರ ಬಗ್ಗೆ ತುಂಬಾ ಗೌರವ ಇದ್ದುದರಿಂದ ಹಾಗೆ ಮಾಡಲಿಲ್ಲ. ಅವರ ಉದ್ದೇಶವನ್ನು ತಿಳಿಯುವ ಕುತೂಹಲವೂ ಇತ್ತು. ಸಂತರ ಬಳಿಗೆ ಬಂದ ಜನಗಳು ಅಳುಕಿನಿಂದಲೇ, ಸ್ವಾಮಿ, ಈ ಟೊಮೆಟೊ ಕೊಳೆತು ವಾಸನೆ ಬರುತ್ತಿದೆ, ಇವನ್ನು ತೆಗೆದುಕೊಂಡು ಏಕೆ ಓಡಾಡಬೇಕು, ಇವುಗಳನ್ನು ಎಸೆದು ಬಿಡುತ್ತೇವೆ ಎಂದರು. ಆಗ ಸಂತರು ನಗುತ್ತಾ, ಈ ಟೊಮೆಟೊ ನೀವು ದ್ವೇಷ ಮಾಡುವ ವ್ಯಕ್ತಿಗಳು, ಅಂದರೆ ಇವು ನಿಮ್ಮ ಮನಸ್ಸಿನಲ್ಲಿರುವ ದ್ವೇಷ ಇದ್ದ ಹಾಗೆ. ನೀವು ಯಾರನ್ನಾದರೂ ದ್ವೇಷಿಸಲು ಆರಂಭಿಸಿದರೆ ಆ ಭಾವನೆ ನಿಮ್ಮ ಮನಸ್ಸನ್ನು ಉದ್ರೇಕಿಸುತ್ತದೆ. ಕೊಳೆತ ಟೊಮೆಟೊ ವಾಸನೆ ಅಹಿತಕರ ಭಾವನೆ ತರುವಂತೆ ನಿಮ್ಮ ಮನಸ್ಸಿನ ದ್ವೇಷವು ಅಸಮಾಧಾನವೂ ಹೆಚ್ಚಿಸುತ್ತೆ. ಆದುದರಿಂದ ಯಾರನ್ನೂ ದ್ವೇಷಿಸಬೇಡಿ. ಇದರಿಂದ ನೆಮ್ಮದಿ, ಶಾಂತಿ ಇಲ್ಲವಾಗುತ್ತದೆ. ನಿಮಗೆ ಒಂದೆರಡು ದಿನ ಈ ಟೊಮೆಟೊ ಹೊತ್ತುಕೊಂಡು ಓಡಾಡುವುದಕ್ಕೇನೆ ಇಷ್ಟೊಂದು ಬೇಸರವಾಗಿದೆ. ಇನ್ನು ಬದುಕಿನ ಉದ್ದಕ್ಕೂ ದ್ವೇಷ ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಗೆ ಓಡಾಡುತ್ತೀರಿ? ಕೊಳೆತ ಟೊಮೆಟೊ ಎಸೆಯಲು ಕಾತರರಾಗಿರುವಂತೆ ನಿಮ್ಮಲ್ಲಿರುವ ದ್ವೇಷವನ್ನು ಕೂಡ ಹೊರಗೆ ಹಾಕಿ. ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ನಿಮಗೆ ಇಷ್ಟವಾದ ವ್ಯಕ್ತಿ, ವಸ್ತುಗಳನ್ನು ಅದರಲ್ಲಿ ತುಂಬಿಸಿ. ಕೆಟ್ಟ ಭಾವನೆಯ ವಿಷಯಗಳನ್ನು ಹೊತ್ತುಕೊಂಡು ಓಡಾಡಬೇಡಿ. ಆಗ ಜೀವನ ಪೂರ್ತಿ ನೆಮ್ಮದಿಯಿಂದ ಇರುತ್ತೀರಿ ಎಂದರು. ಸಂತರ ಮಾತು ಹಳ್ಳಿಯ ಜನಗಳ ಮನಸ್ಸನ್ನು ತಟ್ಟಿತು. ಪರಸ್ಪರ ದ್ವೇಷ ಬಿಟ್ಟು ಪ್ರೀತಿಯಿಂದ ಇರಲು ತೀರ್ಮಾನಿಸಿದರು. ಅದನ್ನೇ ಪ್ರಾಜ್ಞರು ಈ ರೀತಿ ಹೇಳ್ತಾರೆ: ಬಲವಾನಪಿ ಕೋಪ ಜನ್ಮನಃ ತಮಸೋ ನಾಭಿಭವಂ ರುಣದ್ದಿಯಃ ಕ್ಷಯಪಕ್ಷ ಇವೇಂದವೀಹಿ ಕಲಾಹ ಸಕಲ ಹಂತಿ ಸಾ ಶಕ್ತಿ ಸಂಪದಃ. ಅಂದರೆ ಪರಾಕ್ರಮಶಾಲಿಯಾಗಿದ್ದರೂ ಕೋಪದಿಂದ ಉಂಟಾದ ತಮೋಗುಣದ ವೇಗವನ್ನು, ಅಂದರೆ ದ್ವೇಷ, ಅಸೂಯೆ ಇತ್ಯಾದಿಗಳನ್ನು ಯಾರು ತಡೆಯುವುದಿಲ್ಲವೋ, ಕೃಷ್ಣ ಪಕ್ಷದಲ್ಲಿ ಚಂದ್ರನ ಕಲೆಗಳು ನಾಶವಾಗುವಂತೆ ಆ ತಮೋಗುಣವೇ ಆತನ ಎಲ್ಲ ಶಕ್ತಿಯನ್ನು ನಾಶಪಡಿಸುತ್ತದೆ ಎಂದು. ಈ ರೀತಿ ಇಂಥ ಹಲವಾರು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.